Hello friends, welcome to SmileTalk Paramedical channel. Friends, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ, ರಾಮನಗರ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ವತಿಯಿಂದ N H M ಅಡಿಯಲ್ಲಿ ವಿವಿಧ ಹುದ್ದೆಗಳನ್ನು, ಪ್ಯಾರಾಮೆಡಿಕಲ್ಗೆ ಸಂಬಂಧಿಸಿದ್ದು ಮತ್ತು ನರ್ಸಿಂಗ್ ಸಂಬಂಧಿಸಿದ ಹುದ್ದೆಗಳನ್ನು ಕರೆಯಲಾಗಿದೆ. ಇದು ಆ, ನೇಮಕಾತಿ ಪ್ರಕಟಣೆ ಹದಿನಾರನೇ ತಾರೀಕಿಗೆ ರಿಲೀಸ್ ಮಾಡಿರುವಂಥದ್ದು. ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, N H M ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ, ರೋಸ್ಟರ್ ಕಮ್ ಮೆರಿಟ್ ಆಧಾರದ ಮೇಲೆ ನಾವು ಭರ್ತಿ ಮಾಡ್ಕೊತಾ ಇದ್ದೀವಿ. ಆ, ಇದಕ್ಕೆ ನೇರ ಸಂದರ್ಶನ ಮೂಲಕ ನಾವು ಭರ್ತಿ ಮಾಡ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ವಿದ್ಯಾರ್ಹತೆಗಳನ್ನು ಕೊಟ್ಟಿದ್ದಾರೆ, ಜೊತೆಗೆ ಸ್ಯಾಲ್ರಿನೂ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಮತ್ತು ಹುದ್ದೆಗಳ ವಿವರಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದೇದು ಮೆಡಿಕಲ್ ಆಫೀಸರ್ ಇದೆ. ಇಲ್ಲಿ ಎಮ್ ಬಿ ಬಿ ಎಸ್ ಆದವರಿಗೆ ಆ, ನೇಮಕಾತಿ ಮಾಡ್ಕೊತಾರೆ. ಅರವತ್ತು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. Next district consultant quality assurance ಇದೆ. ಇಲ್ಲಿ G N B S C nursing ಆದವರು ಅಥವಾ B P H, regular full time master degree in hospital administration ಆಗಿರುವಂಥವ್ರು ಅಥವಾ ಮಾಸ್ಟರ್ ಆಫ್ ಪಬ್ಲಿಕ್ ಹೆಲ್ತ್ ಇವರುಗಳು ಅಥವಾ ಎರಡು ವರ್ಷ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕು. ಅಂಥವ್ರುಗಳಿಗೆ ನಲವತ್ತೆರಡು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಇಲ್ಲಿ ಒಂದು ಹುದ್ದೆ ಇದೆ. Next district quality control manager ಇದೆ. ಇಲ್ಲಿ ಕೂಡ ಬಿ ಎಸ್ ಸಿ ನರ್ಸಿಂಗ್ ಆದವರು ಅಥವಾ ಎನಿ ಲೈಫ್ ಸೈನ್ಸ್ ಆದವರು ಅಥವಾ public health bachelor of B P H ಆದವರು ಕೂಡ ಇಲ್ಲಿ ಟ್ರೈ ಮಾಡ್ಬೋದು. ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಕೇಳಿದರೆ. ಒಂದು ಹುದ್ದೆ ಇದೆ. ಮೂವತ್ತೈದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಇದೆ. ನೆಕ್ಸ್ಟು ಡಿಸ್ಟ್ರಿಕ್ಟ್ ಪ್ರೋಗ್ರಾಮ್ ಕೋಆರ್ಡಿನೇಟರ್ ಇದೆ. ಸೊ ಇಲ್ಲಿ ಕೂಡ ಏನಂದರೆ ಎಮ್ ಬಿ ಎ ಆಗಿರಬೇಕು ಅಂತ ಹೇಳ್ತದೆ ಅಥವಾ P G diploma in management ಅದು ಹೆಲ್ತ್ ಅಡ್ಮಿನಿಸ್ಟ್ರೇಷನ್ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ವರ್ಷ ಎಕ್ಸ್ಪೀರಿಯನ್ಸನ್ನು ಕೇಳ್ತಾ ಇದ್ದಾರೆ. ಇಲ್ಲಿ ಒಂದು ಹುದ್ದೆ ಇದೆ. Twenty four thousand one fifty rupees salary ಇದೆ. ಸೈಕೆಟ್ರಿಸ್ಟ್ ಇದೆ. ಸೊ ಇಲ್ಲಿ ಡಿಗ್ರಿ ಇನ್ ಚೈಲ್ಡ್ ಸೈಕಾಲಜಿ ಆಗಿರಬೇಕು. ಒಂದು ಹುದ್ದೆಯನ್ನು ಕೊಡಲಾಗಿದೆ. ನೆಕ್ಸ್ಟು ಶುಶ್ರೂಷಕಿಯರು. ಇದು ಜಿ ಎನ್ ಎಮ್ ನರ್ಸಿಂಗ್ ಅಥವಾ ಬಿ ಎಸ್ ಸಿ ನರ್ಸಿಂಗ್ ಆಗಿರಬೇಕು. ಇಲ್ಲಿ ಎರಡು ಸ್ಯಾಲ್ರಿಗಳಿದೆ. ಒಂದು ಜೋನ್ ತ್ರೀ ಮತ್ತು ಜೋನ್ ಫೋರ್ ಅಂತಿದೆ. ಜೋನ್ ತ್ರೀದವರಿಗೆ ಹದಿನೈದು ಸಾವಿರದ ಐನೂರ ಐವತ್ತೈದು, ಜೋನ್ ಫೋರ್ದವರಿಗೆ ಹದಿನಾಲ್ಕು ಸಾವಿರದ ಒಂದೂರ ಎಂಬತ್ತೇಳು ರೂಪಾಯಿ ಇದೆ. ಆ, ಇಲ್ಲಿ ಐದು ಹುದ್ದೆಗಳನ್ನು ಕೊಡಲಾಗಿದೆ. G N M nursing, B S nursing ಆದವರು ಟ್ರೈ ಮಾಡ್ಬೋದು ಶುಶ್ರೂಷಕಿಯರಾಗಿ. ನೆಕ್ಸ್ಟು ಲ್ಯಾಬ್ ಟೆಕ್ನಿಲಿ ಲ್ಯಾಬ್ ಟೆಕ್ನಿಷಿಯನ್ ಇದೆ. ಐದು ಹುದ್ದೆಗಳು ಇಲ್ಲಿದ್ದಾವೆ. D M L T P U C ಮೇಲೆ ಮತ್ತು ಎಸ್ ಎಸ್ ಎಲ್ ಸಿ ಎರಡು ಎರಡು ಜನರು ಇಲ್ಲಿ ಟ್ರೈ ಮಾಡ್ಬೋದು. ಆ, ಏನಪ್ಪ ಅಂದರೆ ಇಲ್ಲಿ ಫ್ರೆಷರ್ ಅಂತ ಆ, ಎರಡು ವರ್ಷದ ಪ್ರಯೋಗಶಾಲೆ ಎಸ್ ಮಂಡಳಿಯಿಂದ ಎರಡು ವರ್ಷದ ಪ್ರಯೋಗಶಾಲಾ ತಂತ್ರಜ್ಞಾನ, ಅಂದರೆ ಪಿ ಯು ಸಿ ಸೈನ್ಸ್ ಮೇಲೆ ಎರಡು ವರ್ಷ ಮತ್ತು ಎಸ್ ಎಸ್ ಎಲ್ ಸಿ ಮೇಲೆ ಮೂರು ವರ್ಷ ಆದವರು ಇಲ್ಲಿ ಟ್ರೈ ಮಾಡ್ಬೋದು. ಇಲ್ಲಿ ಏನಪ್ಪ ಅಂತಂದರೆ ಎರಡು ಜೋನ್ಗಳಿದಾವೆ ಇಲ್ಲಿ. ಒಂದು ಜೋನ್ ತ್ರೀ, ಜೋನ್ ಫೋರ್ ಅಂತಿದೆ. ಜೋನ್ ತ್ರೀಯಲ್ಲಿ ಹದಿಮೂರು ಸಾವಿರದ ಎಂಟುನೂರು, ಜೋನ್ ಫೋರ್ದಲ್ಲಿ ಹನ್ನೆರಡು ಸಾವಿರದ ಐದುನೂರ ಇಪ್ಪತ್ತೈದು ರೂಪಾಯಿ ಇದೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಏನು ಕೇಳಿಲ್ಲ. ಫ್ರೆಷರ್ ಕೂಡ ಟ್ರೈ ಮಾಡ್ಬೋದು. ಈ ವರ್ಷ ಕಂಪ್ಲೀಟ್ ಆದರೂ ಕೂಡ ಈ ಒಂದು ಲ್ಯಾಬ್ ಟೆಕ್ನಿಷಿಯನ್ ಐದು ಹುದ್ದೆಗಳಿಗೆ ಟ್ರೈ ಮಾಡ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟು ನಮ್ಮ ಡಿ ಎಚ್ ಆದವರಿಗೆ, ಜೂನಿಯರ್ ಹೆಲ್ತ್ ಅಸಿಸ್ಟೆಂಟ್, ಆರೋಗ್ಯ ಕಿರಿಯ ಆರೋಗ್ಯ ಸಹಾಯಕರು, ಐದು ಹುದ್ದೆಗಳು. ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಆಗಿರುವಂಥ D H I course complete ಆಗಿರುವಂಥವ್ರುಗಳಿಗೆ ಇಲ್ಲಿ ಟ್ರೈ ಮಾಡ್ಬೋದು. ಸ್ಯಾಲ್ರಿ ನೋಡಿ, ಜೋನ್ ತ್ರೀ ಅಂತಂದರೆ ಹದಿನೈದು ಸಾವಿರದ ಐ ಮುನ್ನೂರ ನಾ ತೊಂಬತ್ತೇಳು ರೂಪಾಯಿ ಇದೆ. ಮತ್ತು ಜೋನ್ ಫೋರ್ ಅಂತಂದರೆ ಹದಿನಾಲ್ಕು ಸಾವಿರದ ನಲವತ್ತ್ನಾಲ್ಕು ರೂಪಾಯಿ ಇದೆ. ಓಕೆ, ಒಟ್ಟು ಹುದ್ದೆಗಳು ಐದು ಇದಾವೆ ಇಲ್ಲಿ. ವರ್ಗೀಕರಣ ಕೂಡ ಇಲ್ಲಿ ಮಾಡಿದ್ದಾರೆ, S C, S T, O B ಸೇರ್ಕೊಂಡಂತ. ಇದು ನೋಡಿ, ಇದು ಯಾವಾಗ ಹೋಗ್ಬೇಕಂದ್ರೆ ನೀವು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರ, ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ನೀವು ಆ, ಸೂಚಿಸಿದ ದಿ- ಆ, ದಾಖಲಾತಿ, ಅಂದರೆ ನೀವು ಎಲ್ಲ ಡಾಕ್ಯುಮೆಂಟ್ಗಳನ್ನು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ನಿಗದಿತ ಅರ್ಜಿ ನಮೂನಿನ ಅಲ್ಲೇ ಹೋಗಿ ನೀವು ಅರ್ಜಿ ತಗೋಬೇಕು. ಅರ್ಜಿ ಫಾರ್ಮನ್ನು ಫಿಲ್ ಮಾಡಿ ಅಲ್ಲೇ ಕೊಡಬೇಕು. ಅರ್ಜಿ ಫಾರ್ಮ್ ಫಿಲ್ ಮಾಡಿ ಡಾಕ್ಯುಮೆಂಟ್ ಹಚ್ಚಿಕೊಟ್ಟವರಿಗೆ ನೇರ ಸಂದರ್ಶನ ತೊಗೊತೀವಿ. ಅಂದರೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಡೈರೆಕ್ಟ್ ನೇರ ಸಂದರ್ಶನ ಇದು. ನೀವು ರಾಮನಗರಕ್ಕೆ ಹೋಗಬೇಕಾಗತ್ತೆ. ಇಪ್ಪತ್ನಾಲ್ಕನೇ ತಾರೀಕಿಗೆ ಏನಪ್ಪ ಅಂತಂದರೆ ಇಲ್ಲಿ ಆ, ರಾಮನಗರ ಜಿಲ್ಲೆಯ ಅನುಮೋದನೆಗೊಂಡಿರುವ ಹುದ್ದೆಗಳನ್ನು ಇಪ್ಪತ್ನಾಲ್ಕರಂದು ಭರ್ತಿ ಆಗದೇ ಇರುವ ಹುದ್ದೆಗಳನ್ನು ಯಾವುದೇ ಸಂದರ್ಭದಲ್ಲಿ ನಿಯಮಾನುಸಾರ ಹಾಗೂ ಮಾರ್ಗಸೂಚಿ ಭರ್ತಿ ಮಾಡಬಹುದಾಗಿದೆ. ಅಂದರೆ ಇನ್ ಕೇಸ್ ಆಫ್ ಇಲ್ಲಿ ಏನಾದರೂ ಭರ್ತಿ ಆಗಲಿಲ್ಲ ಅಂದರೆ ಮತ್ತು ಅವರು ಬೇರೆ ಮಾರ್ಗದಿಂದ ಕೂಡ ಭರ್ತಿ ಮಾಡ್ಕೊಳ್ತಾರೆ ಅಂತ ಅದೆಲ್ಲ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಎನ್ ಎಚ್ ಎಮ್ ನೇಮಕಾತಿಯ ನಿಯಮಾನುಸಾರ ನಾವು ಭರ್ತಿ ಮಾಡ್ಕೊತೀವಿ. ಮತ್ತು ಕಂಪ್ಯೂಟರ್ ಸಾಕ್ಷರತಾ ಪ್ರಮಾಣ ಪತ್ರ ಬೇಕಂತ ಹೇಳಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ರಿ. ಕನ್ನಡ ಭಾಷೆ ಹೊಂದಿರತಕ್ಕದ್ದು ಕಂಪ್ಯೂಟರ್ ಅಥವಾ ಹಾಗೂ ಕನ್ನಡ ಸಾಕ್ಷರತೆ ಅಂದರೆ ನೀವು ಕಂಪ್ಯೂಟರ್ ಸರ್ಟಿಫಿಕೇಟ್ನು ಕೂಡ ಇಲ್ಲಿ ಹೊಂದಿರಬೇಕು. ಆ, ಯಾರು ಇದು ಡಿ ಎಚ್ ವಿದ್ಯಾರ್ಥಿಗಳ ಐದು ಹುದ್ದೆಗಳು ಮತ್ತು ಲ್ಯಾಬ್ ಟೆಕ್ನಿಷಿಯನ್ಗಳಿಗೆ ಐದು ಹುದ್ದೆಗಳು ಮತ್ತು ನರ್ಸಿಂಗ್ನವರಿಗೆ ಜಿ ನರ್ಸಿಂಗ್ ಬಿಸ್ನೆಸ್ ಐದು ಹುದ್ದೆಗಳು ಅಲ್ಲಿ ಕೊಡಲಾಗಿದೆ. ಮೇ ಬಿ ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ನಮ್ಮ ಚಾನಲ್ಗೆ ಯಾರು ನೀವು ಹೊಸಬರಿದ್ದೀರಾ, ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.